ಬ್ಯಾನ್ ಮಾಡಿ ಅಂತ ಎಲ್ಲಾದರೂ ಹೇಳಿದಾರ ಅವರು? ಎಲ್ಲಾದರೂ ಹೇಳಿದ್ರೆ ದಾಖಲೆ ಇದ್ರೆ ಹೇಳಿ. ಅದನ್ನು ಬಿಟ್ಬಿಟ್ಟು ಅವರು ಒಬ್ಬ ದಲಿತ ನಾಯಕ, ದಲಿತರಲ್ಲಿ ಒಬ್ಬ ಪವರ್ಫುಲ್ ಆಗಿ ಒಮ್ಮರಿತಾ ಇದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ತಾವು ಇಲ್ಲ ಸಲ್ಲದೆಲ್ಲ ಆರೋಪ ಹೊರಿಸಿದ್ರೆ ಸಂಘ ಪರಿವಾರದವರು ದಲಿತರೇನು ಸುಮ್ಮನೆ ಕೂತ್ಕೊಂಡಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ದಲಿತರೆಲ್ಲಾನು ಇವತ್ತಿನ ದಿನ ಖರ್ಗೆ ಸಾಹೇಬ್ರ ಹಿಂದೆ ಇದೀವಿ ನಾವು. ಅವರನ್ನು ನೀವೇನು ಮಾಡೋಕ್ಕಾಗೋದಿಲ್ಲ. ನೀವು ನಿಮ್ಮ ಸಿದ್ಧಾಂತಗಳ ಮೇಲೆ ನೀವು ಹೋಗ್ತೀರ. ಈ ದೇಶದಲ್ಲಿ ಒಬ್ಬೊಬ್ಬ ಜಾತಿ ಧರ್ಮದವರು ಅವರವ್ರ ಸಿದ್ಧಾಂತಗಳ ಮೇಲೆ ಹೋಗ್ತಾರೆ. ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬಂದ್ಬಿಟ್ಟು ಸಂವಿಧಾನದ ಅಡಿಯಲ್ಲಿ ಹೋಗ್ತಾ ಇದ್ದಾರೆ. ಏನ್ ತಪ್ಪಿದೆ? ಅವರು ದಲಿತರ ಆಶಾಕಿರಣ, ಅವರು ಈ ರಾಜ್ಯವನ್ನು ಮುಂದೆ ಪ್ರತಿನಿಧಿಸುವಂಥವ್ರು, ದಲಿತ ಮುಖ್ಯಮಂತ್ರಿ ಆಗುವಂಥವ್ರು. ಏನಾದರೂ ಮಾಡಿ ಹುನ್ನಾರ ಮಾಡಿ ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ ಅಂತ ಹೇಳ್ಬಿಟ್ಟು ಖರ್ಗೆ ಸಾಹೇಬ್ರನ್ನ ನೀವು ತುಳಿಯಕ್ಕೆ ಹೋದ್ರೆ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತ ಸಹ ಖರ್ಗೆ ಸಾಹೇಬ್ರ ಹಿಂದೆ ಇದ್ದಾರೆ. ನೀವೇನು ಅಷ್ಟು ಸುಲಭವಾಗಿ ತಿಳ್ಕೊಬೇಡಿ ಖರ್ಗೆ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿಬಿಡೋದಕ್ಕೆ. ಅವನು ಯಾವನೋ RSS ಗೂಂಡ ಮಹಾರಾಷ್ಟ್ರದಿಂದ ಖರ್ಗೆ ಸಾಹೇಬ್ರಿಗೆ ಜೀವ ಬೆದರಿಕೆ ಹಾಕ್ಬಿಟ್ರೆ ಇಲ್ಲಿ ದಲಿತರೆಲ್ಲ ಸುಮ್ಮನೆ ಇರ್ತೀವಿ ಅನ್ಕೊಂಡ್ಬಿಟ್ಟಿದ್ದೀರಾ? ಈಗಾಗಲೇ ರಾಜ್ಯಾದ್ಯಂತ ಪ್ರತಿಭಟನೆಗಳು ಆಗ್ತಾ ಇದೆ. ಕಲಬುರಗಿ ಹೊತ್ತಿ ಉರಿತಾ ಇದೆ. ಅವರು ಒಂದೇ ಒಂದು ಕರೆ ನೀಡಲಿ ನಮಗೆ. ನೋಡಿ, ಈ ದಲಿತರು, ರಾಜ್ಯದಲ್ಲಿರ್ತಕ್ಕಂಥ ದಲಿತರೆಲ್ಲ ಯಾವ ರೀತಿ ಬೀದಿಗಿಳಿತೀವಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದೀರಾ ನೀವು RSSನವರು? 100 ವರ್ಷಗಳಲ್ಲಿ ನೀವು ತೋರಿಸಿ ಸ್ವಾಮಿ, ಏನು ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟು ಜನ ತಾವು ಹೋರಾಟ ಮಾಡಿದ್ದೀರಾ? ಎಷ್ಟು ಜನಕ್ಕೆ ನ್ಯಾಯ ಕೊಡಿಸ್ತಾ ಇದ್ದೀರಾ? ಅಥವಾ ಎಷ್ಟು ಜನಕ್ಕೆ ಬೀದಿಯಲ್ಲಿ ಕೂತ್ಕೊಂಡು ನೀವು RSSನವರು ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ದೀರಾ ಹೇಳಿ? ನೀವು ಎಲ್ಲೋ ಒಂದು ಹಾಲಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿಕೊಂಡು ಅಂಬೇಡ್ಕರ್ ಅವರ ಸಿದ್ಧಾಂತ, ಅವರ ಒಂದು ಸಿದ್ಧಾಂತವನ್ನು ತುಳಿಯೋಕೆ ಹೋದರೆ ಯಾವುದೇ ಕಾರಣಕ್ಕೂ ನಾವು ತುಳಿಯೋಕೆ ಬಿಡೋದಿಲ್ಲ. ಮಾನ್ಯ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಈ ರಾಜ್ಯದ ಭವಿಷ್ಯದ ನಾಯಕರು. ಅವ್ರ ಮೇಲೆ ನೀವೇನಾದರೂ RSS ಗೂಂಡಾಗಳು ಅಟ್ಯಾಕ್ ಮಾಡೋದಾಗ್ಲಿ, ಜೀವ ಬೆದರಿಕೆ ಹಾಕೋದಾಗ್ಲಿ ಮಾಡೋಕ್ಕೋದ್ರೆ ಖರ್ಗೆ ಅವರ ತಲೆ ಕೂದಲು ಕೂಡ ನೀವು ಕೀಳಕ್ಕಾಗೋದಿಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಖರ್ಗೆ ಸಾಹೇಬ್ರ ಕುಲಬಾಂಧವರು ನಾವಿದ್ದೀರಿ. ಎಚ್ಚರಿಕೆ ಆಗಿರಿ, ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.